ಕೋರ್ಟ್ ಅದಾಲತ್ ಎನ್ನುವುದು ರಾಜಿಯ ಸಂಧಾನವಾಗಿರುತ್ತದೆ. ರಾಜಿಯ ಸಂಧಾನದಲ್ಲಿ ಸಾಮಾನ್ಯ ಜನರು ತಮ್ಮ ದಿನನಿತ್ಯದ ಜಂಜಾಟದ ಬದುಕಿನಲ್ಲಿ ಅಣ್ಣ ತಮ್ಮಂದಿರ ಹಾಗೂ ಹೊಲದ ವ್ಯಾಜ್ಯ ಆಗಿರಲಿ, ಹಣಕಾಸಿನ ವ್ಯವಹಾರ, ಮದುವೆಯ ಡೈವರ್ಸ್ ಸೇರಿದಂತೆ ಅನೇಕ ಕೇಸ್ಗಳನ್ನು ಕೋರ್ಟ್ ಅದಾಲತ್ ಮೂಲಕ ಬಗೆಹರಿಸಿಕೊಳ್ಳಿ ಎಂದು ವಕೀಲ ಸಂಘದ ಅಧ್ಯಕ್ಷ ನಾಗರಾಜ್ ತಿಳಿಸಿದರು. ಅವರು ನಗರದ ತಾಲೂಕು ಕೋರ್ಟ್ ಆವರಣ ಮುಂಭಾಗದಲ್ಲಿ ಲೋಕ ಅದಾಲತ್ ಕುರಿತಾಗಿ ಪತ್ರಕರ್ತರೊಂದಿಗೆ ಮಾತನಾಡಿದ ಇವರು, ಪ್ರಸ್ತುತ ದಿನಮಾನಗಳಲ್ಲಿ ಅಣ್ಣ ತಮ್ಮಂದಿರು, ಸ್ನೇಹಿತರು ದುಡ್ಡಿನ ವ್ಯವಹಾರದೊಂದಿಗೆ ವ್ಯವಹರಿಸಿ ಕೋರ್ಟ್ ಮೆಟ್ಟಿಲು ಏರುವುದು ಸಹಜ. ಆದರೆ ಸಾಮಾನ್ಯ ಜನರ ಹಣ ಆಸ್ತಿ, ಮಾನಸಿಕ ಚಿಂತೆಯಿಂದ ಜನಸಾಮ್ಯ ಜನಸಾಮಾನ್ಯರು ಹೈರಾಣಾಗುತ್ತಿದ್ದಾರೆ. ಈ ಕಾರಣದಿಂದಾಗಿ ಘನ ನ್ಯಾಯಾಲಯ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ರಾಜಿ ಸಂಧಾನ ಪ್ರತಿ ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ಆಯೋಜಿಸಲಾಗಿದೆ. ಜನಸಾಮಾನ್ಯರು ಇಂತಹ ರಾಜಿ ಸಂಧಾನದಿಂದಾಗಿ ಮಾನಸಿಕ ನೆಮ್ಮದಿ ಹಾಗೂ ಹಣ ಆಸ್ತಿಯನ್ನ ಕೊಂಡಂತಾಗುತ್ತದೆ. ಈ ಹಿನ್ನೆಲೆ ಕೋರ್ಟ್ ಮೆಟ್ಟಿಲೇರಿದ ವ್ಯಕ್ತಿಗಳು ಪುನಃ ಕೇಸ್ ಹಾಕಲಿಕ್ಕೆ ಅವಕಾಶ ಇರುವುದಿಲ್ಲ. ಈ ನಿಟ್ಟಿನಲ್ಲಿ ರಾಜಿ ಸಂಧಾನದಿಂದಾಗಿ ನಮ್ಮ ನೈತಿಕ ಜೀವನದ ನೆಮ್ಮದಿಯನ್ನ ಕಾಣಬಹುದಾಗಿದೆ. ಈ ಕಾರಣದಿಂದಾಗಿ ಸಾಮಾನ್ಯ ಜನರು ರಾಜಿ ಸಂಧಾನಕ್ಕೆ ಬಂದು ಭಾಗವಹಿಸಿ ತಮ್ಮ ಕೇಸಿನ ಸಮಸ್ಯೆಗಳನ್ನು ಇತ್ಯರ್ಥಗೊಳಿಸಿಕೊಂಡು ನೆಮ್ಮದಿಯ ಜೀವನವನ್ನ ಕಾಣಬಹುದು ಎಂದು ತಿಳಿಸಿದರು. ರಾಜಿ ಸಂಧಾನ ತೀರ್ಪುಗಾರರಾದ ಸಿವಿಲ್ ಹಿರಿಯ ಶ್ರೇಣಿಯ ನ್ಯಾಯಾಧೀಶರಾದ ಸಮೀರ್ ನಂದ್ಯಾಳ್ ಹಾಗೂ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಹೇಮಾ ಸಾರ್ವಜನಿಕರ ರಾಜಿ ಸಂಧಾನದ ತೀರ್ಪು ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ವಕೀಲರಾದ ಸುದರ್ಶನ್, ನಾಗರತ್ನಮ್ಮ, ನಾಗರಾಜ್, ಬೋರನಾಯಕ್, ವಸಂತ್ ಸೇರಿದಂತೆ ಅನೇಕರು ಇದ್ದರು.